Hello, ನಾ ಇಲ್ಲೇ ದೇವ್ರ ಗುಡಿ ಅಂತಿಲ್ಲ ಅದೇನ್ರಿ?
ನಾನು ಇಲ್ಲೇ ಗುಡಿ ಅಂತೆಲ್ಲದೇನ್ರಿ. ಎಲ್ಲದಿರಿ? ದೌಡ್ ಮುಂದ್ ಬರ್ರಿ ಎದುರಿಗೆ.
ಇಲ್ಲೇ ಮಂದಿ ನಿಂತಾರಲ್ಲ, ಅಲ್ಲೇ ಅದೇನ್ರಿ.
ಎಂತ ಕಲರ್ ಸೀರೆ ಉಟ್ಕೊಂಡಿರಿ?
ನಾನ ಆ, ನಾ ಎಂತ ಕಲರ್ ಸೀರೆ ಉಟ್ಕೊಂಡೇನೆ? ಹಾ, ಹಳದಿ ಕಲರ್ ಉಟ್ಕೊಂಡೇನ್ ನೋಡ್ರಿ.
ಹಳದಿ ಕಲರ್ ಸೀರೆ ಉಟ್ಕೊಂಡ್ರೆ ತಡ್ರಿ ಹಂಗಾರ ನೋಡ್ತಾನಿ.
ನೀವ ಕಂಡು ಹಿಡಿಬೇಕ್ರಿಪ್ಪ, ನಾ ಅಂತೂ ನಿಮ್ಮ ಎದುರಿಗೆ ಬರಂಗಿಲ್ಲ ನೋಡ್ರಿ. ಇಲ್ಲೇ ಮಂದ್ಯಾಗ ನಿಂತೇನಿ, ನೋಡೂನು ನೀವು ಹೆಂಗ್ ನನ್ ಕಂಡು ಹಿಡಿತೀರಿ ಅಂತ ಹೇಳಿ.
ಹೌದನ್ರಿ? ತಡೀರಿ, ಈಗ ಕಂಡ್ ಹಿಡಿತೇನೆ ನೋಡ್ರಿ ನಿಮ್ನ. ಎಲ್ಲಿದ್ದಾಳಿಕಿ? ಕಾಣವಲ್ಲ. ಹಳದಿ ಸೀರಿಯರ್ ಯಾರದಾರ ಇದ್ರಾಗ? ಎಲ್ಲಿ ಕಾಣವಲ್ರಲ್ಲ. ಅಲ್ರಿ, ಇಲ್ಲಿ ನೋಡಾಕತ್ತೇನ, ಹಳದಿ ಸೀರಿಯರ್ ಯಾರು ಇಲ್ಲ ಇಲ್ಲಲ್ಲ.
ಹಳದಿ ಸೀರೆ ಅಷ್ಟೇ ಅಲ್ರಿ, ಕರೇದು ಎನ್ ಟಿ ಬ್ಯಾಗ್ ಹಾಕೊಂಡಾನಿ ಬಗಲಿಗೆ.
ಆ ಎನಿ ಟಿ ಬ್ಯಾಗ್ ಹಾಕೊಂಡ್ರೆ? ತಡ್ರಿ ಹಂಗಾರ, ಈಗ ಕಂಡ್ ಹಿಡಿತೇನೆ ನೋಡ್ರಿ. ಯಾರದಾರ ಎನಿ ಟಿ ಬ್ಯಾಗ್ ಹಾಕೊಂಡವ್ರು?
ಹುಡುಕ್ ಹುಡುಕ್ಲೇ ಹುಚ್ಚ ಮಲ್ಯ, ನಿನ್ನ ಬೆಳದಿಂಗಳ ಬಾಲೆ ಇದ್ರ ಸಿಗ್ತಾಳ ನಿನಗ. ಇಲ್ಲ ಇಲ್ಲ, ಹುಡುಕ್ ಹುಡುಕ್ ಇನ್ನೊಟ್ಟು ಹುಚ್ಚಾಗ ನೀನ.
ಎಲ್ಲಿದ್ದಾಳಿಕಿ ಹಳದಿ ಸೀರೆ ಚಲುವಿ? ಎಲ್ಲಿದಿರಿ? ಕಾಣವಲ್ರಿ. ಎಷ್ಟು ಕಾಡ್ಸಾಕತ್ತೀರಿ ಇಪ್ಪ, ಎದ್ರಿಗ್ ಬರ್ತಿರಿಲ್ಲ.
ನಾನು ಇಲ್ಲಿ ಬ್ಯಾಗ್ ಅದಾವ್ರಿ ಚಂದ್ ಚಂದನ್ವ, ಬ್ಯಾಗ್ ನೋಡಾಕ ಬಂದಾನಿ.
ಹಂಗಾರ ಎಲ್ಲದಿರಿ ಹೇಳ್ರಿ, ನಾನ ಕೊಡಿಸ್ತೇನೆ ಬ್ಯಾಗ್ ನಿಮಗ.
ಯಪ್ಪ, ನಾ ಒಬ್ಬಾಕೆ ಬಂದಿಲ್ರಿಪ್ಪ, ನಾನು ಕೂಡ ಐದು ಮಂದಿ ನನ್ನ ಗೆಳತಿಯರ್ ಬಂದಾರು. ಮತ್ತ ನಿಮ್ ಕೂಡ ಮಾತಾಡೋದ್ ನೋಡಿದ್ರ ಮತ್ ನನ್ನ ಗಂಡಗ್ ಹೇಳಿ ಗಿಳ್ಯಾರ. ತಡೀರಿ, ಒಟ್ಟ ಅವ್ರನ್ನ ಎತ್ತಾಗರ ಮರಿಸಿ ಬಂದು ನಿಮಗ್ ಭೇಟಿಯಾಗಿ ಹೊಕ್ಕನ್ ನಾನು.
ಹಂಗಾರ ಬ್ಯಾಗಿನ ಅಂಗಡಿ ಕಡೆನ ಬರ್ತಾನ ತಡ್ರಿ. ಇಲ್ಲಿ ಗೊಂಬಿ ಬ್ಯಾಗ್ ಹಚ್ಚಾರಲ್ರಿ, ಆ ಅಂಗಡಿ ಅಂತೇಳಿ ಬಂದಾನಿ.
ಹೌದ್ರಿ? ನಾನು ಅಲ್ಲಿಂದ ಈಗ ಒಂದ್ ಈಟ್ ಮುಂದೆ ಬಂದೇನ್ರಿ.
ಮುಂದ್ ಹೋಗಿರೆ ಒಂದಿಟ ಹಿಂದ್ ಬರ್ರಿ ಅಲ್ಲ, ಒಂದೆರಡು ಬ್ಯಾಗ್ ಕೊಡಿಸ್ತಾನಿ.
ಅಲ್ರಿ, ನಾ ಹಿಂದ್ ಬಂದೆ ಅಂದ್ರ ನನಗೆ ಗೆಳತಿಯರು ನನ್ನ ಹಿಂದ ಬರ್ತಾರ.
ಹೆಂಗಾರ ಮಾಡಿ ಅವ್ರ ನೋಟ್ ಮರೀಶ್ ಬರ್ರಿ ಅಲ್ಲ, ಒಂದಿಟ ಮಕ ತೋರಿಸಿ ಹೋಗ್ರಿ.
ಇವಂಗೇನ್ರ ನನ್ನ ಮಕ ತೋರ್ಸಿದ್ನಿ ಅಂದ್ರ ತಲಿ ತಿರುಗಿ ಬಿದ್ದ ಬಿಡ್ತಾನ. ನಾವು ಸಂಜೆ ಮಠ ಜಾತ್ರಿ ಮಾಡೋರದೇವಿ, ತಡ್ರಿ, ಒಟ್ಟು ಸೌಡಿ ಮಾಡ್ಕೊಂಡು ಬಂದು ನಿಮಗ್ ಬೆಟ್ಟಾಗೆ ಹೊಕ್ಕ ನೀವು ಊರಿಗೆ.
ಹೌದನ್ರಿ? ಮತ್ತ ನಿಮ್ಮ ಕೂದ್ಲ ಉದ್ದದಾವನ ಗಿಡ್ಡದಾವ?
ಎಂತ ಹಡ್ಸಿ ಮಗ ಇದ ನೀವ, ಕೂದ್ಲ ಉದ್ದ ಗಿಡ್ಡ ತಗೊಂಡು ಏನ್ ಮಾಡ್ತಿದ್ದಾನಂತಾನಿ. ನನ್ ತಲೆಯಾಗರ ಐದು ಕೂದ್ಲದಾವು, ಎಣ್ಸಿದ್ರ ಏನ್ ಹೇಳಿ ಇವಂಗ. ಮಲ್ಲೂರ, ನನ್ನ ಕೂದ್ಲ ಜಗ್ಗ ಉದ್ದದಾವ್ರಿ, ಅಂಕಲ್ ದಾಟ್ಯಾವ ನೋಡ್ರಿ.
ಆ ಅಂಗಾಲ್ ದಾಟಿ ಬಂದವ್ರೆ? ಹಂಗಾರ ನೆಲಕ್ಕ ಮುಟ್ತಾವ್ ಬಿಡ್ರಿ. ಹಂಗಾರ ಹಸಿರು ಕೆಂಪು ಹಳದಿವು ರಿಬ್ಬನ್ ಏನ್ರ ತಗೋಲೇನ್ರಿ ನಿಮಗ?
ಇವನ ಅವನ ಇವನ್ನ ಹುಚ್ಚ ಮಲ್ಯ ಅಂತಾರ, ಹುಚ್ಚನ್ರಿ ಇವ. ನೋಡಕಿ ತಲಿಗೆ ರಿಬ್ಬನ್ ಹಾಕ್ತಾನಂತ. ಇವ್ನ ಅವನು ಇವನು ಯಾರಿಗ್ಯಾರ ಹುಚ್ಚ ಹಿಡ್ಸಾವ ಇವ. ನನ್ನ ಕೂದ್ಲಕ್ಕ ಯಾರ ರಿಬ್ಬನು ಬರಂಗಿಲ್ರಿ, ಅಷ್ಟು ಉದ್ದದಾವು, ಅಷ್ಟು ದಪ್ಪದಾವು, ರಿಬ್ಬನ ಹರಿದೊಕ್ಕತಿ.
ಅಷ್ಟುದ್ದ ಕೂದ್ಲದಾವ್ರಿ?
ಹಂಗಾರ ನಾ ಗ್ಯಾರಂಟಿ ನಿಮ್ಮನ್ ಕಂಡು ಹಿಡಿತೇನಿ ಇವತ್ತ. ಯಾಕಂದ್ರ ನಮ್ಮ ಊರಾಗ ಅಷ್ಟು ಉದ್ದು ಕೂದ್ಲಿರೋರು ಯಾರು ಇಲ್ಲ ಇಲ್ರಿ.
ಆತ್ ತಗೋರಿ, ನನ್ನ ಗೆಳತಿಯರು ಗಾಣ ಆಡಕ್ ಕರ್ಯಾಕತ್ತಾರ, ಹೋಗ್ಲಿಕ್ರ ಸಿಟ್ಟು ಮಾಡ್ಕೊಂತಾರ್ರಿ. ಅದಕ್ಕ ಗಾಣ ಆಡಿ ಹೊಳ್ಳಿ ಫೋನ್ ಹಚ್ತಾನ ನಿಮಗ.
ಫೋನ್ ಕಟ್ ಮಾಡಬೇಡ್ರಿ ಒಟ್ಟ. ಏನ್ರಿ, ಫೋನ್ ಇಟ್ರ ನಾ ಶಿಟ್ಟು ಮಾಡ್ಕೊಂತೇನೆ ನೋಡ್ರಿ ಮತ್ತ.
ಲೈನ್ ಮೇಲೆ ಇರ್ಲಿ ರೇ. ಅಲ್ರಿ, ಭಾಳ ಕರೆನ್ಸಿ ಹೊಕ್ಕತ್ರಿಪ್ಪ. ಪಾಪ ನಿನ್ನೆರ ಹದಿನೈದು ನೂರು ರೂಪಾಯಿ ಕರೆನ್ಸಿ ಹಾಕ್ಸಿರಿ, ಮತ್ತ್ ಹದಿನೈದು ನೂರು ರೂಪಾಯ್ದು ಹಾಕಿಸ್ಬೇಕು ನೋಡ್ರಿ.
ರೀ, ಲೈನ್ ಮ್ಯಾಲ ಇದ್ರ ಕರೆನ್ಸಿ ಹೋಗಂಗಿಲ್ರಿ, ಚಾರ್ಜ್ ಹೊಕ್ಕತಿ.
ಏ, ಎಷ್ಟು ಸರಿ ಹೇಳ್ಬೇಕು ನಿಮಗ? ನಂದು ಭಾಳ ತುಟ್ಟಿ ಫೋನ್, ಲೈನ್ ಮೇಲಿದ್ರ ಚಾರ್ಜು ಹೊಕ್ಕತಿ, ಕರೆನ್ಸಿನೂ ಹೊಕ್ಕತಿ.
ಅಯ್ಯ, ಹೌದಲ್ರಿ, ನಾ ಮರ್ತ ಬಿಟ್ಟಿದ್ ನೋಡ್ರಿ. ಆದ್ರೂ ಏನ ಅನ್ರಿ, ನಿಮ್ ಫೋನು ಭಾರಿ ಐತ್ ನೋಡ್ರಿ. ಮತ್ತ ಫೋಟೋ ಹೊಡ್ಕಂಡ ಎಲ್ಲ ಹೇಳ್ತತಿ. ಗಾಣದ ಕಡೆ ನಿಂದ್ರಿಪ್ಪ, ಅಲ್ಲೇ ಬರಾಕತ್ತಾನಿ.
ಗಾಣದ ಕಡೆ ಬರಾಕತ್ತೀರಿ?
ಹ್ಞೂನ್ರಿ, ಈ ಸರಿ ಹಿಂದಕ್ಕೂ ಹೋಗ್ಬೇಡ್ರಿ, ಮುಂದಕ್ಕೂ ಹೋಗ್ಬೇಡ್ರಿ, ಎಲ್ಲದಿರ ಅಲ್ಲೇ ನಿಲ್ರಿ, ಬರ್ತೇನ್ ನಾನ.
ಮಲ್ಯ ಇವತ್ತ ಬೆಳದಿಂಗಳ ಬಾಲೆಯನ್ನ ಕಂಡ್ ಹಿಡಿಲಾರ್ದ ಬಿಡಂಗಿಲ್ಲ ಅನಸ್ತತಿ. ಆಕಿ ಅಲ್ಲದೇನಂತಾಳ, ಅಲ್ಲೇ ಹೊಂಟಾನ. ಯಾರ ಉದ್ದನ್ ಜಡಿ ಆಕಿನ್ ಹೋಗಿ ಜಡಿ ಜಗ್ಗಿದ್ನಂದ್ರ ಯಪ್ಪ ಆತ ಬಿಡು, ಇವನು ಒಳ್ಳೆ ಉಳ್ಳಾಡ್ಸಿ ಹೊಡಿತಾರ ಜಾತ್ರೆ ಕೂಡಿದ ಮಂದಿ ಎಲ್ಲ ಕೂಡಿ.
ಎಷ್ಟು ಕಾಡ್ಸಾಕತ್ತಾಳ ಓಪ ಈಕಿ. ಹಾ, ಏನಂತಲ್ಲ, ಉದ್ದನ ಜಡಿ, ಹಳದಿ ಸೀರಿ, ಎನಿಟಿ ಬ್ಯಾಗ್, ಇವ್ ಮೂರು ಹಾಕೊಂಡ್ರ ಆಕಿನ. ನಾ ಕಾಣತಂತಲೇ ಬಂದೇನಿ, ಎಲ್ಲದಿರಿ? ಹಳದಿ ಸೀರಿಯರ್ ಯಾರು ಕಾಣವಲ್ರಲ್ಪ. ಏನ್ ಗಾಣದಾಗ ಹತ್ತಿ ಕುಂತ್ಲ ಏನ ಗೆಳತಿಯರ್ ಕೂಡು?
ಹಲೋ.
ಹೇಳ್ರಿ, ಎಲ್ಲದಿರಿ? ಗಾಣದಂತಲೇ ನಿಂತನ್ ನಾನ.
ಅದೇನಂದ್ರಿ, ನಮ್ ಗೆಳತಿಯರು ಕೇಳಲೇ ಇಲ್ರಿ. ತೊಟ್ಟಲ್ದಾಗ ಜಕ್ಕೊಂಡ್ ಬಂದ್ ಕುಂದ್ರಸ್ಯಾರ. ಅದು ದೊಡ್ಡದು ನೂರ ಒಂದ್ ತೊಟ್ಲ ಐತ್ ನೋಡ್ರಿ, ತಿರ್ಗೋದು ರೌಂಡ್ ಅಂದ್, ಅದ್ರಾಗ ಕುಂತೇವ್ರಿ.
ನೂರ ಒಂದ್ ತೊಟ್ಲದ್ದ? ಭಾರಿ ಧೈರ್ಯ ಬಿಡ್ರಿ ನಿಮಗ.
ಹ್ಞೂನ್ರಿ, ನಾ ಭಾಳ ಸ್ಟ್ರಾಂಗ್ ಅದೇನಿ.
ಹಾ.
ಇವ್ನವ್ರಿ ಮಬ್ಬ ಹಡ್ಸಿ ಮಗ. ಹಾ, ಹೊತ್ತು ಮುಣಗಾಕ ಬಂತು, ಇನ್ನೂ ಇಲ್ಲೇ ನಿಂತತಲ್ಲ ಹುಚ್ಚಪ್ಯಾಲಿ ಅಂತದ. ಮನಿಗ್ ಹೊಕ್ಕತೆ ಏನಿಲ್ಲ ಇದು. ಹೊತ್ತು ಮುಣಗಿಂದ ಚಂದ್ ಚಂದ್ ಹುಡುಗ್ಯಾರ ಬರ್ತಾರ ತೊಟ್ಲ ಆಡಾಕ. ನಾನರ ಅಲ್ಲಿ ಹೋಗಿ ನಿಂದಿರ್ಬೇಕು. ಇವನ್ ಕೈಯಾಗ ಸಿಕ್ಕೊಂಡು ಬಿಟ್ಟನಿ. ಇವನ್ ಹೆಂಗ್ ಮನಿಗ್ ಕಳಿಸ್ಬೇಕು? ಹಾ ತಡಿ, ಒಂದ್ ಕೆಲಸ ಮಾಡ್ತೀನಿ. ಮಲ್ಲಪ್ಪಜ್ಜ, ಏ ಮಲ್ಲಪ್ಪಜ್ಜ.
ಯಾವನ್ಲೇ ಇವ? ಮಂದ್ಯಾಗ ಮಲ್ಲಪ್ಪಜ್ಜ ಅಂತ ಕರಿತಾನಲ್ಲಿವ. ನೀವ್ ಯಾಕೆ ಬಂದಿಲ್ಲಿ?
ಏ ಮಲ್ಲಪ್ಪಜ್ಜ, ಇಲ್ಲಿ ಫೋನ್ಯಾಗ ಮಾತಾಡ್ಕೊಂತ ನಿಂತಿ ಖಾಲಿ ಪುಕ್ಷಟಿ. ನಿನಗ ಏನ ಹೇಳಾಕ ಓಡಿ ಬಂದೆ ನಾನು.
ಏನ್ ತಿರ್ಕಪ್ಪ, ಏನ್ ಕೆಲ್ಸ ಇತ್ತ? ನಂದು ಫೋನ್ಯಾಗ ಬಹಳ ಇಂಪಾರ್ಟ್ ಐತಿ.
ಇಂಪಾರ್ಟ? ಇವನು ಇಂಗ್ಲೀಷ್ ಮಾತಾಡೋದ್ ನೋಡಿದ್ರ ಇಂಗ್ಲೀಷ್ರ ಮಂದಿಗೆ ಹಾರ್ಟ್ ಅಟ್ಯಾಕ್ ಆಕತಿ.
ತಿರ್ಕಪ್ಪ, ನನಗ ಒಂದಿಟ್ಟು ಅರ್ಜೆಂಟ್ ಕೆಲ್ಸ ಐತಿ. ನಾನ ಸಂಜೆ ಗಿಂಜಿಕ್ ಬೆಟ್ಟಕ್ಕ, ನೀವು ಹೋಗು.
ಏನೋ ದೊಡ್ಡ ಆಫೀಸರ್ ಹೇಳ್ತಾರಲ್ಲ, ನನಗೆ ಅರ್ಜೆಂಟ್ ಕೆಲಸ ಐತಿ, ನಾ ಆಮೇಲೆ ಸಿಗುತ್ತೇನೆ ಅಂತೇಳಿ, ಆ ರೇಂಜಿಗೆ ಪೋಚ್ ಕೊಡ್ತಾನೆ ನೋಡ್ರಿ ಇವ.
ಮಲ್ಲಪ್ಪಜ್ಜ, ಸಂಜೆ ಮುಂದೆ ನನಗೆ ಇಂಪಾರ್ಟ್ ಕೆಲಸ ಐತಿ, ನನಗೂ ನಿನಗೆ ಭೇಟಿ ಆಗಾಕ ಆಗುದಿಲ್ಲ. ನಾ ಅರ್ಜೆಂಟ್ ಒಂದ್ ವಿಷಯ ಹೇಳುತ್ತಿತ್ತು, ಅದಕ್ಕೆ ಬಂದ್ಯಾ.
ತಿರ್ಕ ಯಾ ಶನಿಲೆ ಬಂದಿಲಿ? ಫೋನ್ಯಾ ಮಾತಾಡೋರು ಎಲ್ಲಿ ಹೋದ್ರ ಏನವ್ರು? ಇಲ್ಲ ಇಲ್ಲ.
ಇವ್ಯಾವಲೇ ಇವ ಮಬ್ ಹಡ್ಸಿ ಮಗ, ಎದುರಿಗೆ ಬಂದ ನಿಂತೇನಿ ಮತ್ತು ಫೋನ್ನೇ ಮಾತಾಡ್ತಾನ. ಮಲ್ಲಪ್ಪಜ್ಜ, ಮತ್ತ ಐತೆಲ್ಲ ಮನಿ ಕಡೆ ಯಾರ ನಿನ್ನ ಐದ್ ಮಂದಿ ಹೆಣ್ಮಕ್ಳು ಕೇಳ್ಕೊಂತ ಬಂದಾರಂತ.
ಏನಂದಿ ತಿರ್ಕ? ಐದ್ ಮಂದಿ ಹೆಣ್ಮಕ್ಳ?
ಹೂನ ಮಲ್ಲಪ್ಪಜ್ಜ, ಯಾವತ್ತಾತಂತ ಮಲ್ಲೂರ್ ಇಲ್ಲನ್ರಿ ಮಲ್ಲೂರ್ ಇಲ್ಲನ್ರಿ ಅಂತ ಹೇಳಿ ಓಣ್ಯಾನ್ ಹೆಣ್ಮಕ್ಳಿಗೆಲ್ಲ ಕೇಳ್ಯಾರಂತ.
ಇದನ್ನ ಮೊದ್ಲೇ ಹೇಳ್ಬೇಕಿಲ್ಲ ತಿರ್ಕ.
ಅಯ್ಯ, ನೀನೇ ಹೇಳಾಕ್ ಕೊಡ್ಲಿಲ್ಲ, ಏನೋ ಇಂಪಾರ್ಟ್ ಐತಂದಿ ಫೋನ್ಯಾಗ, ಅದಕ್ಕೆ ಸುಮ್ಮನೆ ನಿಂತ್ನಿಪ. ದೌಡ್ ಹೋಗ್ ಮಲ್ಲಪ್ಪಜ್ಜ, ಈಗ ನಾ ಗಂಟೆ ಬಸ್ಸಿಗೆ ಊರ್ಗ್ ಹೋಗೋರದಾರಂತ.
ನಾಲ್ಕು ಗಂಟೆ ಬಸ್ಗೆ ಹೊಕ್ಕಾರಂತ? ಹೊಕ್ಕನ್ ತಡಿ ದೌಡು.
ಹೋಗ್ ಹೋಗ ಮಲ್ಲಪ್ಪಜ್ಜ, ಬೆಳದಿಂಗಳ ಬಾಲೆ ಬೆಳದಿಂಗಳ ಇದ್ದಾಗ ಅಷ್ಟ ಕಾಂತಾಳ.
ಎಷ್ಟ್ ಆಟ ಆಡ್ಸಾಕುಂತ ನೋಡು, ಮನಿ ಕಡೆ ಹೋಗ್ಯಾಳ ಮತ್ತ. ತಡಿ ತಡಿ, ಮನಿ ಕಡೆನ ಬಂದ್ಯಾ.
ಗಾಣ ಆಡಲ್ಲಿ ಹೋಗಿ ಒಂದ್ ಯಾವ್ದಾರ ಹುಡುಗಿ ಕ್ಯಾಚ್ ಹಾಕೋಬೇಕಪ್ಪ. ಏ ಎತ್ತಿ.
ಹಳೆಯ ದೇವ್ರ, ಏನ್ ಕಡಿಮೆ ಆತ?
ನನಗೇನ್ ಕಡಿಮೆ ಆಕೇತ್ ಬಿಡ ಎತ್ತಿ, ನಾಕ್ ನಾಕ್ ಹೆಣ್ಣು ಹಡದು ಮದ್ವಿ ಮಾಡಿ ಕೊಟ್ಟಿದಿ, ನನಗೇನು ಕಡಿಮೆ ಇಲ್ಲ, ಎಲ್ಲ ಹೆಚ್ಚಾಗೈತಿ.
ಯಾಕಲಾ ಊರ್ ಭಾಡೆ ಏನ ಅಂತಾರಲ್ಲ, ಜಾತ್ರೆ ದಿನ ನನ್ ತಲೆ ಕೆಡಿಸ್ಬೇಡ, ಸರಳ ಹೋಗು. ಸುಮ್ನೆ ಕುಂತಕಿನ್ ಎದಕ್ ಒದ್ರಾಕತ್ತಿದಿ?
ಎತ್ತಿ, ನನಗೂ ಟೈಮ್ ಇಲ್ಲ, ಇಂಪಾರ್ಟ್ ಕೆಲಸ ಐತಿ, ನಾ ದೌಡ್ ಜಾತ್ರೆಗ್ ಹೋಗ್ಬೇಕು. ಇಲ್ಲಿ ಮಲ್ಲಪ್ಪಜ್ಜ ಬಂದಂದ್ರ ನಿನ್ನ ಕೇಳ್ಕೊಂತ ಐದ್ ಮಂದಿ ಹೆಣ್ಮಕ್ಳು ಬಂದಿದ್ರಂತ ಹೇಳವಂಗ.
ಯಾಕಲ ನಾ ಯಾಕ ಹಂಗ ಹೇಳ್ಬೇಕು ಸುಳ್ಳಪಳ್ಳ?
ಎತ್ತಿ, ಹಂಗ ಹೇಳಿದ್ರ ನಿಂದೇನ್ ಗಂಟ್ ಹೋಗಂಗಿಲ್ಲ ಯವ್ವ, ಹೇಳಿ ಹೇಳ್ತನ್ ನಾನ.
ಅದ ಕೇಳ್ತೇನೆ ಬಾಡ್ಕೋ, ಎದಕ್ ಸುಳ್ಳು ಹೇಳ್ಬೇಕ? ಯಾರ್ ಬಂದಾರ ಅವ್ನ್ ಕೇಳ್ಕೊಂತ?
ಅದೇನಂದ್ರ ಎತ್ತಿ, ಯಾವ್ದ ಒಂದ್ ಹುಡುಗಿ ಅವ್ನ್ ಬೆಟ್ಟೆಗಾಕ ಜಾತ್ರೆಗ ಬರ್ತೇನಂದಿದ್ಲಂತ, ಹುಚ್ಚರಂಗ ಇಡೀ ಜಾತ್ರಿ ತುಂಬಾ ಅಡ್ಡಾಡಕತ್ತಾನ.
ಹೌದಲ್ಲ ತಿರ್ಕ, ಕರೆನ ಬಂದಾಳ?
ಯಾರಿಗ್ ಗೊತ್ತ ಎತ್ತಿ, ಬೇಲೂರರು ಜಗ್ಗ ಮಂದಿ ಬರ್ತಾರ, ಯಾರ್ ಬಂದಾರಂತ ನನಗೇನ್ ಗುರ್ತಕತಿ? ಆವ ಹುಚ್ಚರಂಗ ಹುಡುಕ್ಯಾಡಕತ್ತಾನ, ಬಂದಾರ ಬಿಟ್ಟಾರ ಯಾರಿಗ್ ಗೊತ್ತ? ಅದಕ್ಕ ನಿನ್ನ ಕೇಳ್ಕೊಂತ ಒಂದ್ ಐದ್ ಮಂದಿ ಹೆಣ್ಮಕ್ಳು ಬಂದಿದ್ರಂತ ಹೇಳ್ರಿ, ಪಾಪ ಮನ್ಸಿಗೆ ಸಮಾಧಾನ ಮಾಡ್ಕೊಂತಾನ.
ನಾ ಹೇಳ್ತೇನೆ ಬಿಡು ತಿರ್ಕ, ನೀ ತಲೆ ಕೆಡಿಸ್ಕೋಬೇಡ.
ರೇಣಕರ, ಹೇಳುದ್ ಹೇಳ್ತೀರಿ ಹೇಳ್ರಿ, ಉದ್ದು ಕೂದ್ಲ ಹಳದಿ ಸೀರಿ ಕರೆ ಎನ್ನಿಟಿ ಬ್ಯಾಗ್ ಹಾಕೊಂಡಿದ್ಲಂತ ಹೇಳ್ರಿ.
ಆತ್ ತಗೋ ತಿರ್ಕ, ಹೇಳ್ತೇನಿ.
ನಾನು ಬರ್ತಾನಿ, ನನಗ್ ಬಾಳ ಹೊತ್ತಾಗೈತಿ.
ಅದೊಂದು ಹುಚ್ಚ ಮಲ್ಲೆ, ಇದೊಂದು ಹುಚ್ಚ ಬಾಡೆ, ಯಾಡು ಕೆಲಸ ಕೆಟ್ಟಿದ್ವ. ಇವ್ವ ಜಾತ್ರಿ ಊರ್ ತುಂಬೈತ್ ನೋಡು, ಎಲ್ ನೋಡ್ತಿ ತಲಿನ ಕಾಣ್ತಾವ ಮಂದಿ. ಲಕ್ಷ್ಮಕ್ಕ, ನಮ್ಮ ಮನಿ ಮುಂದ ನಮ್ ಗಾಡಿ ಇಡಾಕ ಜಾಗ ಇಲ್ಲ, ಅಷ್ಟು ಗಾಡಿ ನಿಂತಾವ. ನಿಮ್ ಮನಿ ಮುಂದ ಹತ್ತಿ ರೋಡ್ ಐತ್ ಬಿಡರೇಣಿ, ಮೋಟರ್ ಸೈಕಲ್ ನಿಲ್ಸ್ಯಾರ ಬರೇ. ನಮ್ ಮನಿ ಮುಂದ ದೊಡ್ಡ ಜಾಗ ಐತಿ, ಇಲ್ ನೋಡ, ಎಲ್ ನೋಡ್ತಿ ಅಲ್ಲಿ ಕಾರ ನಿಂತಾವ. ಅಯ್ಯ ಹೌದ್ ತಗೋ, ನಿಲ್ಸಿದ್ರ ಅವು ಮಂದಿ ಇರ್ತಾವ, ಅವೇ ನಿನವಾಗದಲ್ಲ. ಏ ಬೆಂಡ್ಲಿ, ನಮಗ ಬಡವ್ರಿಗೆ ಕಾರ ಕಾಲ್ ನಮ್ಮವ್ವ, ನಾನ್ ನಿಂದ್ರಶಾರ ಅಂದ್ಯ, ನಮ್ ಕಾರ್ ಅನ್ಲಿಲ್ಲ ನಿನಗ. ಪರುಂದಕ್ಕ ಹೋಗ್ಲಿ ಬಿಡ್ರಿ, ಮತ್ತೆ ನಮ್ಮ ಮನಿ ಮುಂದಾಗ ಮತ್ತೆ ಜೆಸಿಬಿಗ ನಿಂದರ್ಸ್ಯಾರು. ಮತ್ತ ಜೆ ಸಿ ಬಿ ನಮ್ದಾಗ್ತೈತೇನ್ರಿ? ನಿಂದರ್ಸ್ತಾರು, ಜಾತ್ರೆ ದಿನ ಒಯ್ತಾರು. ಮತ್ತ ಸಂಜೆ ಮುಂದ ನಮ್ಮ ಮನಿ ಮುಂದ ಅಂತೂ ಬರೇ ತೆಂಗಿನಕಾಯಿ, ಬತ್ತಿ, ಕಾಯಿ, ಕರ್ಪೂರ ಇದ ಅಂಗಡಿ. ಒಂದ್ ಗಾಡಿ ನಮ್ಮ ಮನಿ ಮುಂದೆ ಬಿಡಂಗಿಲ್ಲ. ಅಲ್ಲಲೇ ಮತ್ತ ಗುಡಿಗೆ ಹೋಗೋದು ದಾರಿ ನಿಮ್ಮ ಮನಿ ಮುಂದವ. ಮತ್ತ ಗಾಡಿ ಬಂದ್ರು ಅಂದ್ರ ಗದ್ಲಕ್ಕವ ಅಂತ ಹೇಳಿ ಬರೀ ಅಂಗಡಿಯರಿಗೆ ಅಟ್ಟ ಕುಂದ್ರಾಕ್ ಕೊಟ್ಟಾರ. ಹ್ಞೂನ್ರಿ ಲಕ್ಷ್ಮಕ್ಕರ, ಟ್ರಕ್ನ್ಯಾಗ ಹೇರ್ಕೊಂಡ್ ಬಂದಾರ್ರಿ ತೆಂಗಿನಕಾಯಿನ. ಹ್ಞೂ, ಮತ್ತ ಎಲ್ಲಾರು ಜೋಡ್ಕಾಯಿ ಒಡ್ಸಾರ, ತುಸುಕಾಯಿ ಹೊಕ್ಕವನ್ ಬೇ. ಬೇಲೂರ್ ಮಂದಿನೂ ಹಂಗ ಐತೆ ಲಕ್ಷ್ಮಕ್ಕ. ಇವತ್ತ ಇವತ್ತ ಬರೇ ಬೇಲೂರರ್ಲೇ ರೇಣಿ, ನಾಳೆ ನೋಡಿ ಇದ್ದೂರ ಅನ್ನಾರ ಒಡ್ಸೋದ ಕಾಯಿನ. ಬೇಷ್ ಬಿಡ ಯವ್ವ, ಒಂದ ದಿನ ಆದ್ರ ನೂಕ್ ನೂಕ್ಲಕ್ಕತಿ. ಲಕ್ಷ್ಮಕ್ಕ, ನಿಮ್ ಮನೆಗೇನ್ ಅಡಿಗೆ? ಬ್ಯಾಳಿಗೆ ಹಾಕಿ ಹೋಳ್ಗಿ, ಬಜಿ, ಅಕ್ಕಿ ಉಗ್ಗಿ ಮಾಡೇನ್ವಾ ಯವ್ವ. ಮತ್ತೇನ್ ಮಾಡ್ಲಿ ಯವ್ವ? ನಮ್ಮ ಮನ್ಯಾಗ ಹೋಳ್ಗಿ ಕಡುಬು ತಿನ್ನೋದಿಲ್ಲ. ಬಡ ಬಡ ಒಂದಿಷ್ಟು ಕರ್ಚಿಕಾಯಿ ಮಾಡಿ ಇಟ್ಬಿಟ್ಟಿದ್ನಿವ ಮೊನ್ನೆ. ಇವತ್ತು ಅನ್ನ, ಸಾರು, ಚಪಾತಿ ಪಲ್ಯ ಮಾಡಿ ಇಟ್ಬಿಟ್ಟೆ. ಒಂದೆರಡು ಬಜ್ಜಿ ಮಾಡಿಕೊಟ್ಟೆ ಮುಂಜಾನೆ. ಯವ್ವ, ಹೋಳ್ಗಿ ಮಾಡಿದ್ರ ಹಾಲು ತುಪ್ಪ ಬೇಕು ಬಿಡ್ರಿ. ನಮ್ಮತ್ತಿ ತರ್ಸಾಕವಲ್ಲೆ ಅಂತತಿ, ಅದಕ್ಕ ಬೇಡ ಬೇಡ ಅಂತೇಳಿ ಗೋಧಿ ಹುಗ್ಗಿ ಮಾಡ್ಬಿಟ್ಟೇನಿ. ಅನ್ನ, ಬದ್ನಿಕಾಯಿ ಪಲ್ಯ, ಚಪಾತಿ, ಒಂದೆರಡು ಶಾಂಡ್ಗಿ ಮೆಣಸಿನ್ಕಾಯಿ ಕರ್ದು ಎಡೆ ಹಿಡಿದು ಬಿಟ್ಟೆ. ಆತ್ ಬಿಡು, ಒಂದೇನ್ರ ಮಾಡಿ ಎಡೆ ಹಿಡಿದ್ವಿ ಅಂದ್ರ ಆತ. ಏನೈತಿ? ಮೀನಾಕ್ಷಿಂದು ಅಕ್ಕ ಹುಗ್ಗಿಗೆ ಕೊಟ್ಟಿದ್ರ, ಮತ್ತ ಲಕ್ಷ್ಮೀಂದು ಅಕ್ಕ ಹೋಳ್ಗಿಗೆ ಕೊಟ್ಟಿದ್ರ, ಎರಡು ಕುಡಿಸಿ ಉಂಡ ಬಂದೆ ನೋಡ್ರಿ ನಾನು. ಹೌದು ಪಾರಿ, ನೀ ಏನ್ ಮಾಡಿ ಅಡಿಗೆ? ಮಗ ನಿಮ್ದೊಂದ್ ಕತಿನ. ಗುಡ್ಯಾಗ ಪ್ರಸಾದ ಐತ್ವಾ ಬೇಕಾದಂಗ, ಮತ್ತೇನ್ ಅಡಿಗೆ ಮಾಡೋದ್ ಮನ್ಯಾಗ? ಅಲ್ಲ ಪಾರಿ, ಬ್ಯಾಡ ಏನ್ಲೆ ನಿನ್ನ ಮನ್ಯಾಗ ಒಂದ್ ಏನ್ರ ಮಾಡಿ ಎಡಿ ಹಿಡಿದು ಉಣ್ಣಾಕ? ಹಾ, ಬೇಲೂರ್ ಮಂದಿಗೆ ಮಾಡ್ಸಿರ್ತಾರ ಅಡಿಗಿನ, ಪಾಪ ಇದ್ದೂರ ಅನ್ನಾರು ಉಂಡ್ ಬರ್ತಾರನ ಹೋಗಿ. ಹೆಂಗ ಆವಕತ್ಲೆ ಪಾರಿ, ಒಂದ್ ಏನ್ರ ಮಾಡಿ ದೇವ್ರಿಗೆ ಎಡಿ ಹಿಡಿತಾರವ. ಲಕ್ಷ್ಮಕ್ಕ, ಫಸ್ಟಿಗೆ ಅಡಿಗೆ ಆಗತ್ಲೇನ ಪಲ್ಲೆ, ಸಾರು, ಹುಗ್ಗಿ, ಅನ್ನ ಎಲ್ಲ ಇಸ್ಕೊಂಡ್ ಬಂದು ದೇವ್ರಿಗೆ ಎಡಿ ಹಿಡಿದು ಕಾಯಿ ಹೊಡೆದ್ ಬಿಟ್ಟೆ. ದಾಸೋದಾಗಿಂದ ಅಡಿಗೆ ತಂದು ಎಡಿ ಹಿಡಿದ್ಯಾ? ಅಲ್ರಿ ಪರಕರ, ದಾಸೋದಾಗ ಮಾಡಿದ್ದ ಎಡಿ ಹಿಡಿತಾರ ಹಿಡಿತಾರ ಬಿಡ್ತಾರ ಯಾರಿಗ್ ಗೊತ್ತ? ನಾ ಹಿಡ್ದನ್ ನೋಡು. ದಾಸೋದಾಗ ಅಡಿಗೆ ತಂದು ಎಡಿ ಹಿಡಿಯೋರ್ನ ಎಲ್ಲೆಲ್ಲಿ ನೋಡಿಲ್ವಾ ನಾನು, ಇದ ಫಸ್ಟ್ ಕೇಳಿದ್ದ. ಊರ್ ಪಿಸರಿ ನೀನ, ನಮ್ ನಮ್ಮ ಅನುಕೂಲ ಹೆಂಗಿರ್ತೈತ ಹಂಗ ಮಾಡ್ತೇವಿ, ನಿಂದೊಂದ್ ದೊಡ್ಡ ಕತಿಯಲ್ಲ. ಇವ ಹೆಚ್ಚಿನ ಪಾರವ್ವ ಇವ ಐಕಿ. ಜಗತ್ ಸುಧಾರ್ಸಿದ್ರು ಈ ಹಡಿಬಿಟ್ಟಿ ಸುಧಾರ್ಸೋದಿಲ್ಲ. ಈ ಪಾರಂದು ಅಕ್ಕಂದ ಬುದ್ಧಿಗ ಯಾರಿಗೂ ಬರಂಗಿಲ್ಲ ನೋಡ್ರಿ.
ಲಕ್ಷ್ಮಕಾರ,
ಬಾರ ಮಲ್ಲಪ್ಪ, ಏನಾತ?
ಲಕ್ಷ್ಮಕಾರ, ನನ್ ಯಾರ ಕೇಳ್ಕೊಂತ ಬಂದಿದ್ರನ್ರಿ?
ಲಕ್ಷ್ಮಕ್ಕ, ನೀ ಸುಮ್ನಿರ, ನಾ ಮಾತಾಡ್ತೇನಿ. ಮಲ್ಲಪ್ಪಜ್ಜ, ಐದ್ ಮಂದಿ ಹೆಣ್ಮಕ್ಳು ನೀನ್ ಕೇಳ್ಕೊಂತ ಬಂದಿದ್ರ.
ಹೌದನ್ಬಿ ರೇಣಕ್ಕ, ಏನಂದ್ರ?
ಏನಂತಾರ ಮಲ್ಲಪ್ಪಜ್ಜ, ಮಲ್ಲೂರ್ ಬೇಕಾಗಿತ್ರಿ ಬೆಟ್ಟಾಗಾಕ್ ಬಂದಿದ್ವಿ ಅಂತಂದ್ರು. ನಿನ್ನ ಎರಡ್ ಮೂರ್ ಹುಡುಗರ್ನ ಕಳ್ಸಿದೀವಪ್ಪ, ನೀ ಸಿಗ್ಲೇ ಇಲ್ಲಂತ ಜಾತ್ರೆಗ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಬಂದ್ವು.
ರೇಣಕ್ಕ, ಎಲ್ಲದಾರ ಅವ್ರು? ನೋಡಾಕ್ ಹೆಂಗಿದ್ರು?
ಮಲ್ಲಪ್ಪಜ್ಜ, ಅರ್ಧ ಮುದುಕ್ಯಾರ ಇದ್ರ, ಒಬ್ಬಾಕೆ ಒಬ್ಬಾಕಿ ಬಾಳ್ ಚಂದ ಇದ್ಲು ನೋಡು. ಆಕಿ ಹಳದಿ ಕಲರ್ ಸೀರೆ ಉಟ್ಕೊಂಡಿದ್ಲು, ಇಷ್ಟುದ್ದ ಕೂದ್ಲಿದ್ದು ಪಾ ಮಲ್ಲಪ್ಪಜ್ಜ. ಕರೆ ಎನಿಟಿ ಬ್ಯಾಗ್ ಹಾಕೊಂಡಿದ್ಲು ಬಗಲಿಗೆ.
ಹಾ, ಹೌದ್ ಹೌದ್, ಅಕಿನ ಬೇ. ಎಲ್ಲದಾರ ಬೇ ರೇಣಕ್ಕ?
ಎಷ್ಟೋ ತನ ಕುಂತ್ರವ್ರು, ನೀ ಬರ್ಲೇ ಇಲ್ಪ ಮಲ್ಲಪ್ಪಜ್ಜ. ಮಕ ಸಣ್ಣದ್ ಮಾಡ್ಕೊಂಡು ಪಾಪ ಬಸ್ ಸ್ಟ್ಯಾಂಡ್ ಅಂತೇಳಿ ಹೋದ್ರು.
ಅಲ್ಲಿ ಬೇ ರೇಣಕ್ಕ, ಒಟ್ಟು ಚಾ ಚುಮ್ಮರಿ ಏನ್ರ ಹಚ್ಚಿ ಕೊಡಬಾರ್ದನ್ ಬೇ? ಕುಂದರ್ಸಿ ಬರ್ತಿದ್ದಿಲ್ಲ ನಾನು.
ಅಲ್ಲ, ನಮ್ಮೂರ್ ಜಾತ್ರೆಗ್ ಬಂದಾರ, ನಾವ್ ಹಂಗ ಕಳಿಸ್ತೀವನ್ಪ? ಬಜ್ಜಿ ಮಾಡಿದ್ದೆ ಉಳ್ಳಾಗಡ್ಡಿವು.
ಉಳ್ಳಾಗಡ್ಡಿ ಬಜ್ಜಿ ಚಾ ಮಾಡಿಕೊಟ್ನೆಪ್ಪ. ಆದ್ರೂ ಏನ ಅನ್ಪ, ಭಾರಿ ಚಂದದಾಳಕಿ.
ಬಜಿ ಮಾಡಿ ಕೊಟ್ರೆ ಬೇ? ಮತ್ ಇನ್ನೊಟ್ಟು ಹೊತ್ತು ಕುಂದರ್ಸ್ಕೋಬೇಕಿಲ್ವೇ? ಬಂದ ಬಿಡ್ತಿದ್ ನಾನು.
ಕುಂತಿದ್ರ ಮಲ್ಲಪ್ಪಜ್ಜ ಅವ್ರ. ಆಕಿ ಗಂಡ ಗನ ಸ್ಟ್ರಿಕ್ ಇದ್ದಂಗ ಕಾಂತಾನ. ಮ್ಯಾಲೆ ಮೇಲೆ ಫೋನ್ ಹಚ್ಚಾಕತ್ನಪ್ಪ, ಪಾಪ ಹೆದರಿ ಹೋದ್ಲಕಿ.
ಹೌದನ ಬೇ? ಅಲ್ಲ, ಮುಂಜಾಲಿಂದ ಹುಚ್ಚನಾಯಿ ಅಡ್ಡಾಡ್ದಂಗ ಅಡ್ಡಾಡಕತ್ತೇನಿ ಜಾತ್ರ್ಯಾಗ. ಆಕಿ ಜಾತ್ರೆ ಬಿಟ್ಟು ಮನಿ ಕಡೆ ಬಂದಾಳ, ನಾ ಜಾತ್ರ್ಯಾಗ ಹುಡ್ಕೇನಿ. ಏನ್ ಮಾಡ್ತಿ?
ಮಲ್ಲಪ್ಪಜ್ಜ, ಆ ಕೆನ್ಕರು ನಿನ್ನ ಮೇಲೆ ಪೂರ್ತಿ ಮನಸ್ಸು ಮಾಡ್ಯಾಳ ನೋಡಪ್ಪ. ಮತ್ತ ಬರೋ ಮುಂದೆ ನೋಡು, ಹಳದಿ ಕಲರ್ ಸೀರೆ ಅಂದ್ರ ಅರ್ಶನ ಪತ್ಲಾನ ಉಟ್ಕೊಂಡ್ ಬಂದಾಳ.
ಆ, ಹೌದನ್ ಬೇ ರೇಣಕ್ಕ? ಹಂಗಾರ ನೋಡ್ಬೆ, ಈ ವರ್ಷ ಮದ್ವಿ ಮಾಡ್ಕೊಂಡ ಬಿಡ್ತಾನ ನಾನ.
ಯಾರ್ ಬೇಡಂತಾರ ಮಲ್ಲಪ್ಪಜ್ಜ? ನಾವ ಐದು ಮಂದಿ ನಿಂತ ಐದು ಗಿತ್ಯರಾಗಿ ನಿನ್ನ ಮದುವೆ ಮಾಡ್ತೇವಿ. ಮಲ್ಲಪ್ಪ, ಆಕಿ ಯಾವ ಊರಕ್ಕಿ ಅನ್ನೋದು ಮೊದ್ಲು ಪತ್ತೆ ಹಚ್ಚ, ಆಮೇಲೆ ಮದುವೆ ಮಾಡಕ್ ಬರ್ತತಿ.
ತಡ್ರಿ ಲಕ್ಷ್ಮಕ್ಕರ, ಬಸ್ ಸ್ಟ್ಯಾಂಡ್ ಸಿಗ್ತಾಳ ಏನ ನೋಡ್ತೇನೆ ಹೋಗಿ.
ಹೌದ್ ನೋಡ ಮಲ್ಲಪ್ಪಜ್ಜ, ದೌಡ್ ಹೋಗ, ಸಿಕ್ರು ಸಿಗ್ಬೋದ. ಹುಚ್ಚ ಬಾಯಾಗ ಹುಳಿ ಹಿಂಡ್ಲಿ ಹುಡುಗಿ ಬೇಕಂತಿದ್ ಕುಡಿಗಿ ಮುದಿ ಮೂಳಿಗೆ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡ್ರಿ, ನೋಡಿದ ಮೇಲೆ ಒಂದ್ ಕಮೆಂಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ. ಹಂಗ ಅಜಿತ್ ಅನ್ನೋರು ಕಮೆಂಟ್ ಮಾಡ್ಯಾರ, ಸಾಹಿತಿ ಹಾಯ್. ಕಮೆಂಟ್ ಮಾಡಿದ ತಮಗೆಲ್ಲರಿಗೂ ಧನ್ಯವಾದ.